ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತಿನ ನ್ಯೂಸ್ ಬುಲೆಟಿನ್, ದೇಶ ಕಾಯೋ ಸೈನಿಕನಿಗೆ ಗೌರವ ಕೊಡ ನಾಡು ನಮ್ದು. ಆದ್ರೆ ಜನಸಾಮಾನ್ಯರ ರಕ್ಷಣೆ ಮಾಡಬೇಕಾಗಿರೋ ಉನ್ನತ ಅಧಿಕಾರಿಗಳು ಇಂದು ಏನ್ ಮಾಡ್ತಿದ್ದಾರೆ? ಇಡೀ ರಾಜ್ಯ ತಲೆ ತಗ್ಗಿಸೋ ಕೆಲಸವನ್ನ ಒಬ್ಬ ಉನ್ನತ ಅಧಿಕಾರಿ ಹಾಗಿದ್ರೆ ಮಾಡಿದ್ರ? ಐಜಿಪಿ ಶ್ರೇಣಿಯ ಅಧಿಕಾರಿ ರಾಮಚಂದ್ರರಾವ್ ಅವರ ರಾಸಲೀಲೆ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೈ ಸ್ಪೀಡ್ ಜೆಟ್ ಹೆಂಗೆ ಹೋಗುತ್ತೋ ಆ ಲೆವೆಲ್ ಅಲ್ಲಿ ವೈರಲ್ ಆಗಿದೆ. ಇದು ಬರೀ ವಿಡಿಯೋ ಅಲ್ಲ, ಇದು ಇಡೀ ಪೊಲೀಸ್ ಇಲಾಖೆಯ ಘನತೆಗೆ ಮೆತ್ತಿದ ಸಗಣಿಯಾಗಿದೆ. ರಕ್ಷಕನೇ ಭಕ್ಷಕನಾದ್ರೆ ಯಾರಿಗೆ ದೂರ್ ಕೊಡಬೇಕು? ಕಚೇರಿಯಲ್ಲೇ ಕುಳಿತು ಕಾಮದಾಟ ಆಡೋ ಇಂಥವ್ರನ್ನ ಸುಮ್ಮನೆ ಬಿಡ್ಬೇಕಾ? ಸರ್ಕಾರ ಯಾಕೆ ಇಲ್ಲಿಯ ತನಕ ಕೂಡ ಮೌನವಾಗಿದೆ? ಒಂದಿಷ್ಟು ಈ ಘಟನೆಯ ವಿವರ ನೋಡಿ. ಇವತ್ತಿನ ಪರಿಸ್ಥಿತಿಯ ವಿಡಿಯೋ ವೈರಲ್ ಆಗ್ತಿದ್ದಂತೆ ಈ ಮಹಾಶಯ ಗೃಹ ಸಚಿವರ ಮನೆ ಬಾಗಿಲಿಗೆ ಹೋಗ್ತಾರೆ. ಪರಮೇಶ್ವರ್ ಅವರು ಭೇಟಿಗೆ ನಿರಾಕರಿಸಿದ ನಂತರ ತಕ್ ತಕ್ಷಣ ಸಣ್ಣ ಮುಖ ಮಾಡ್ಕೊಂಡು ಬರ್ತಾರೆ. ಯಾಕೆ ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಈ ಓಡಾಟ? ಇನ್ನು ಸರ್ಕಾರದ ಬಗ್ಗೆ ಹೇಳ್ಬೇಕಂದ್ರೆ ಬರೀ ವರ್ಗಾವಣೆ ದಂಧೆ, ಪರ್ಸೆಂಟೇಜ್ ವ್ಯವಹಾರದಲ್ಲಿ ಮುಳುಗಿರೋ ಈ ಸರ್ಕಾರಕ್ಕೆ ಇಂತಹ ಘಟನೆಗಳು ಗಂಭೀರವಾಗಿ ಕಾಣ್ತಾನೆ ಇಲ್ಲ. ಅಧಿಕಾರಿಗಳು ಹದ್ದು ಮೀರಿ ನಡಿ ನಡೀತಿದ್ರು ಕೂಡ ಅವರ ಮೇಲೆ ಲಗಾಮ್ ಹಾಕೋ ಶಕ್ತಿ ಈ ಸರ್ಕಾರಕ್ಕಿಲ್ಲ. ಇಂಥವ್ರನ್ನೆಲ್ಲ ಸಾಕೋದು ನಿಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಅಂತ ಇಲ್ಲಿನ ಜನ ಕೇಳ್ತಾ ಇದ್ದಾರೆ. ಈಗ ಅಧಿಕಾರಿ ಹೇಳ್ತಾರೆ ಅದು ಎ ಐ ಅನ್ನ ಬಳಸಿ ಎಡಿಟೆಡ್ ವಿಡಿಯೋ ಅಂತ. ರೀ, ಇವತ್ತು ತಪ್ಪು ಮಾಡಿದವರಿಗೆಲ್ರಿಗೂ ಈ ಎ ಐ ಅನ್ನೋದೊಂದು ದೊಡ್ಡ ಗುರಣಿ ಆಗ್ಬಿಟ್ಟಿದೆ. ಎಂಟು ವರ್ಷದ ಹಳೆ ಕತೆ ಅಂತೀರಿ, ಷಡ್ಯಂತರ ಅಂತೀರಿ, ಸಾಬೀತು ಮಾಡಿ ನೀವು ನಿಜವಾಗಿಯೂ ಕೂಡ ನಿರಪರಾಧಿ ಆಗಿದ್ರೆ ಸಾರ್ವಜನಿಕವಾಗಿ ತನಿಖೆಗೆ ಒಪ್ಪಿಕೊಳ್ಳಿ. ಬರೀ ತೇಜೋವಧೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋಕೆ ಇದು ಸಣ್ಣ ಮಕ್ಕಳ ಆಟವಲ್ಲ. ಇಲ್ಲಿ ಕೆಲವು ಪ್ರಭಾ ಆ ಕೆಲವೊಂದಿಷ್ಟು ಪ್ರಭಾವಿಗಳ ಕೈ ಇದೆ ಅಂತ ಕೂಡ ಅವರು ಹೇಳ್ತಿದ್ದಾರೆ. ಸಾಹೇಬ್ರೆ, ನಾವು ಇಷ್ಟೇ ಕೇಳೋದು, ಕಚೇರಿ ಅಂದ್ರೆ ಅದು ದೇವಸ್ಥಾನ ಇದ್ದಂಗೆ. ಅಲ್ಲಿ ಕುಂತು ಇಂಥ ಅಸಹ್ಯ ಕೆಲಸ ಮಾಡೋಕೆ ನಿಮಗೊಂಚೂರು ನಾಚಿಕೆ ಅನ್ಸಿಲ್ಲೇನ್ರಿ? ಖಾಕಿ ಬಟ್ಟೆ ಹಾಕೋದು ಜನರನ್ನ ಕಾಪಾಡೋಕ ಇಲ್ಲ ಇಂಥ ರಾಸಲೀಲೆ ವಿಡಿಯೋ ಮಾಡಕ್ಕ ಅನ್ನೋದು ಈ ಭಾಗದ ಜನಕ್ಕೆ ಗೊತ್ತಾಗುವಲ್ದು. ಕೊನೆಯದಾಗಿ ಒಂದು ಮಾತು ಕೇಳ್ತೀನಿ ರೀ, ಒಂದು ವೇಳೆ ನೀವು ನಿಜವಾಗಿಯೂ ಕೂಡ ಷಡ್ಯಂತರವಾಗಿದ್ರೆ ರಾಮಚಂದ್ರ ರಾವ್ ಅವರೇ ಅದನ್ನ ಸಾಬೀತುಪಡಿಸಿ, ಸುಮ್ಮನೆ ಹಾರಿಕೆ ಉತ್ತರ ಕೊಡಬೇಡ್ರಿ. ಇಲ್ಲದಿದ್ರೆ ಈ ವಿಡಿಯೋ ನಿಮ್ಮ ವೃತ್ತಿ ಜೀವನಕ್ಕೆ ಮಾತ್ರವಲ್ಲ, ಇಡೀ ಪೊಲೀಸ್ ಇಲಾಖೆಗೆ ಅಂಟಿಸಲಾದ ಅಂಟಿಸಲಾಗದ ಕಪ್ಪು ಚುಕ್ಕೆಯಾಗಿ ಅದು ಅಳಿಸ ಹೋಗಲ್ದಂತ ಕಪ್ಪು ಚುಕ್ಕೆಯಾಗಿ ಉಳಿತದೆ. ನಾವು ಬಿಡೋದಿಲ್ಲ, ನಾವು ಸತ್ಯವನ್ನ ಹೊರಬರೋ ತನಕ ನಮ್ಮ ಹೋರಾಟ ಹಿಂಗೆ ಮುಂದುವರಿತದ, ನಮ್ಮ ಸುದ್ದಿನೂ ಮುಂದುವರಿತಾವ. ಆದ್ರ ನೀವು ತಪ್ಪು ಮಾಡಿಲ್ಲ ಅಂದ್ರ ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳಿ, ಮಾಡಿರಂದ್ರ ಒಪ್ಕೊಡ್ರಿ. ಆದ್ರೆ ಎ ಐ ಮಾಡ್ಯದ ಹಂಗ ಮಾಡ್ಯದ ಅಂತ ಹೇಳೋದನ್ನ ಬಿಟ್ಟು ಬಿಡ್ರಿ.